ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗೆ ಅದೀರಿ? ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಎಲ್ಲರೂ ಮಸ್ತ್ ಅದೀರಿ ಅಂತ ಅನ್ಕೊಂಡೇವಿ. ಇವತ್ತು ನಾವು ಎಲ್ಲೆಲ್ಲಿ ಹೊಂಟೇವಿ ಏನೇನು ಅಂತ ಹೇಳಿ ಲಾಸ್ಟ್ ಡೇ ಬ್ಯಾಂಗ್ಳೂರದ್ದು. ಸೊ ಅದಕ್ಕೆ ಇವತ್ತು ಲಾಸ್ಟ್ ಬ್ಲಾಗ್ ಮಾಡೋನು ಬ್ಯಾಂಗ್ಳೂರ್ನಾಗ ಅಂತ ಹೇಳಿ ಬರ್ರಿ. ಇವತ್ತು ಬನಶಂಕರಿ ಟೆಂಪಲಿಗೆ ಹೋಗುನು ಅಂತ ಹೇಳಿ ಪ್ಲ್ಯಾನ್ ಮಾಡೇವಿ. ತೋರಿಸ್ತೀನಿ ಬನಶಂಕರಿ ಟೆಂಪಲ್ನಾಗ ಏನೇನು ಮಾಡ್ತೀವಿ ಹೆಂಗೆ ಅಂತ ಹೇಳಿ. ಲಾಸ್ಟ್ ಟೈಮ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡಿದ್ದೆ ರೀ, ಹೋಗೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಈ ಸರಿ ಹೋಗುನು ಅಂತ ಹೇಳಿ ಹೊಂಟೀವಿ. ಬರ್ರಿ. ಈಗ ನೋಡ್ರಿ ಎಲ್ಲೇ ಹೋಗ್ಬೇಕಾಗಿತ್ತು, ಎಲ್ಲೇ ಹೊಂಟ್ವಿ, ಯಾಕಂದ್ರೆ ಒನ್ ಓ ಕ್ಲಾಕ್ ಆಗಿತ್ತು. ಸೊ ಅದಕ್ಕೆ ಲೇಟ್ ಆಗಿಬಿಡ್ತು. ಸೊ ಇವಾಗ ಎಲ್ಲಿ ಹೊಂಟೀವಿ ಅಂತ ಹೇಳಿ ಮತ್ತೆ ಚೇಂಜ್ ಆತ, ಆಮೇಲೆ ಹೋಗ್ತೀವಿ ಲೇಟಾಗಿ, ಯಾಕಂದ್ರೆ ಮತ್ತೆ ಫೋರ್ ಓ ಕ್ಲಾಕಿಗೆ ಈಗ ಅದಕ್ಕೆ ಬನಶಂಕರಿಗೆ ಹೋಗೋದು ಕ್ಯಾನ್ಸಲ್ ಮಾಡಿದ್ವಿ. ಬನಶಂಕರಿಗೆ ಹೋಗೋದು ಕ್ಯಾನ್ಸಲ್ ಮಾಡಿ ಈಗ ನಂದನ ಪ್ಯಾಲೇಸಿಗೆ ಹೊಂಟೇವಿ. ಸೊ ಬರ್ರಿ, ಅಲ್ಲಿ ಏನು ಏನೇನು ತೊಗೊಳ್ತೀವಿ, ಏನು ಸ್ಪೆಷಲ್ ಅಲ್ಲಿ ಅಂತ ಹೇಳಿ ತೋರಿಸ್ತೀವಿ. ಈಗೇನು ಫುಲ್ ಮೀಲ್ಸ್ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳಿ ಅವರು ಇಷ್ಟು ಇಷ್ಟೂ ಹಾಕ್ಯಾರ. ಹ್ಞೂ ಫುಲ್ ಮೀಲ್ಸ್ ಅಂದ್ರೆ ಏನೇನು ಬರ್ತೈತಿ? ವೆಜ್
Unlimited steam rice, ghee, chutney, vegetable ವೆಪ್ಪುಡು, ಸಾಂಬಾರು, ರಸಮು, rich curd.
ಅವ ತಿಂದು ಬಂದಾನಂತನ?
ಗೊತ್ತಿಲ್ಲ, ಸ್ವಲ್ಪ ತಿಂತೀನಿ ಅಂತಂದಂತ.
ಹ್ಞೂ
ಇದು ಮೊಸತ್ಲೇನು ಡ್ರಮ್ ಸ್ಟಿಕ್ ಸೂಪ್ ಸಕ್ಕತ್ತಾಗೈತಿ.
ಹೌದಾ? ಅಂದ್ಲ ಆಶಿ
ಇಷ್ಟು ಬರ್ತೈತೆ ನೋಡಿ,
ನಾ ಚಲೋ ಕೊಡ್ತಾರೆ ಇಲ್ಲಿ, ಯಾಕಂದ್ರೆ ನಾವು ತಿಂದಲ್ಲ ತುಪ್ಪ ಹಾಕ್ತಾರಿಲ್ಲ.
ಎಲ್ಲ ತುಪ್ಪ.
ಹ್ಞೂ
ಚಿಕನ್.
ನೋಡ್ರಿ, ಈಗ ಫಸ್ಟ್ ಸೂಪ್ ತೊಗೊಂಡ್ವಿ. ನಂದನ ಪ್ಯಾಲೇಸದ famous soup, drumstick soup, ನುಗ್ಗಿಕಾಯಿ ಸೂಪ್ ಟ್ರೈ ಮಾಡಿರಿ, ಮಸ್ತ್ ಇರ್ತೈತಿ ನಾಟಿ ಸ್ಟೈಲ್ನಾಗ. ಆಮೇಲೆ ಮಶ್ರೂಮ್ ಮಂಚೂರಿಯನ್ ಮತ್ತು ಬಿರಿಯಾನಿ, ಬಿರಿಯಾನಿ ಚಿಕನ್ ಬಿರಿಯಾನಿ ಅಲ್ರಿ, ವೆಜ್, ಯಾಕಂದ್ರೆ ಟೆಂಪಲಿಗೆ ಹೋಗ್ಬೇಕಂತ ಹೇಳಿ. ಊಟ ಎಲ್ಲ ಮುಗಿಸ್ಕೊಂಡು ಭರ್ಜರಿ ಬ್ಯಾಟಿಂಗ್ ಆತು ನೋಡ್ರಿ ಈಗ.
ಊಟ ಗೀಟ ಮುಗಿಸ್ಕೊಂಡು ಡೈರೆಕ್ಟ್ ಟೆಂಪಲ್ಗೆ ಹೊಂಟೀವಿ. ಮಳಿ ಒಂದು ಮಳಿ ಒಂದು ಸ್ಟಾರ್ಟ್ ಆಗ್ಬಿಟ್ಟೈತಿ. ಮಳೆ ನೋಡಕ. ಹ್ಮ್ ಯಾಕಂದ್ರೆ ಟೈಮ್ ಎರಡೂವರೆ ಆತ. ನಾವ್ ಇಲ್ಲಿಂದ ಅಲ್ಲಿ ಹೋಗೋರಾಗ ಎಷ್ಟು ಮೂರುವರೆ ಹಿಂಗ ಆಗ್ಬಿಡ್ತೈತಿ. ನಾಲ್ಕು ಗಂಟೆಗೆ ಟೆಂಪಲ್ ಓಪನ್ ಆಕೈತಿ. ಸೊ ಅದಕ್ಕ ನನ್ನ ಫೇವ್ರೇಟ್ ನೋಡ್ರಿ ಇದು ಟಾರ್.
ಭಾಳ ದಿವ್ಸ ಆದ್ಮ್ಯಾಲೆ ಮೆಟ್ರೋಕ. ಎಷ್ಟು ಬಂದಾಗೊಮ್ಮೆನೂ ಹೋಗೇ ಇಲ್ಲ ಮೆಟ್ರೋಗ್ ನಾ. ಎಕ್ಸ್ಲೇಟ್ರ್ ನೋಡ್ರಿ, ಯಾವಾಗಲೂ ಮುಂದೆ ಹಿಂದೆ ಎಲ್ಲೋ ಇದ್ದಲ್ಲೇ ಸೆಂಟ್ರ್ ಇಡ್ಬೇಕು ಕಾಲು ಯಾವಾಗಲೂ. ಪಾಪ ಹತ್ತಾಕ ಮೊನ್ನೆ ಯಾರಿಗೂ ಒಂದಿಷ್ಟು ಜನಕ್ಕೆ ಹತ್ತಾಕ ಆಗ್ಲಿಲ್ಲ ಅಲ್ಲಿ. ಸೊ ಅದಕ್ಕೆ ಭಾಳ ದಿವ್ಸ ಆದ್ಮೇಲೆ ಬಂದೀನಿ, ಭಾಳ ಎಕ್ಸೈಟ್ಮೆಂಟ್ ಐತಿ, ಖುಷಿ ಐತಿ. ಯಾಕಂದ್ರ ಮೊದ್ಲೆಲ್ಲ ಮೆಟ್ರೋದಾಗ ಹೋಗ್ತಿದ್ದೇವೆ ನಾ ಯಾವಾಗಲೂ. ಸೊ ಅದಕ್ಕೆ ಭಾಳ ಖುಷಿ ಅಂದ್ರ ಭಾಳ ಖುಷಿ ಆಗತೈತಿ ಒಳಗೆ. ನಾವ್ ಬಂದ್ವಿ ರೀ, ಅದು ಹೋಗ್ಬಿಡ್ತ.
ನಂಗೆ ಮೆಟ್ರೋದಾಗ ಭಾಳ ಇಷ್ಟ ಆಗೋದು ಏನು ಅಂತಂದ್ರೆ ಇಲ್ಲಿ ಹಿಸ್ಟ್ರಿ ಆತು, ಏನಾರ ಕರ್ನಾಟಕದ ಬಗ್ಗೆ ಅದೆಲ್ಲ ಹಾಕಿರ್ತಾರೆ. ಇನ್ನೊಂದು ಭಾಳ ಖುಷಿ ಆತು ಅಂತಂದ್ರೆ ನಾ ಬನಶಂಕರಿ ಟೆಂಪಲ್ಗೆ ಹೊಂಟೀನಿ, ಬದಾಮಿ ಗುಹೆದೆಲ್ಲ ತೋರ್ಸಾಕತ್ತಾರ ನೋಡ್ರಿ. ಅದನ್ನ ಬದಾಮಿ ಬನಶಂಕರಿ ಅಂದ್ರೆ ಫುಲ್ ಫೇಮಸ್. ಸೊ ಅದನ್ನ ನೋಡಿ ಭಾಳ ಖುಷಿ ಆಯ್ತು ನನಗೆ. ಮೆಜೆಸ್ಟಿಕ್ ಬಂತು ನೋಡ್ರಿ. ಮೆಜೆಸ್ಟಿಕ್ನ್ಯಾಗಂತೂ ಇಷ್ಟು ಗದ್ಲ ಇದ್ದ ಇರ್ತೈತೆ ನೋಡ್ರಿ, ಯಾವಾಗ ನೋಡಿದ್ರು ಈ ನಮೂನಿ ರಶ್ ಇರ್ತೈತಿ ನೋಡ್ರಿ. ಹುಡುಗರು ಎಷ್ಟು ಅಡಿಕ್ಟ್ ಆಗ್ಯಾರ ಅಂತಂದು ಆ ವಯಸ್ಸಿನಾಗ ನಮ್ಗೆ ಏನು ಗೊತ್ತಾಕೈತಿ ನೋಡ್ರಿ. ಅಲ್ಲಿ ಅದು ಮೊಬೈಲ್ ಎಷ್ಟು ಚಂದ ಆಪ್ರೇಟ್ ಮಾಡಾಕತ್ತೈತಿ.
ಬನಶಂಕರಿ ಮೆಟ್ರೋ ಸ್ಟೇಷನಿಗೆ ಬಂದ್ವಿ ರೀ ಈಗ ಜಸ್ಟ್. ಬಂದು ಜಸ್ಟ್ ಇಳ್ದೇವಿ ಈಗ. ಇಳ್ದ ಬನಶಂಕರಿ ಟೆಂಪಲಿಗೆ ಹೋಗುನು ಅಂತ ಹೇಳಿ ಬರ್ರಿ ತೋರಿಸ್ತೀನಿ. ಸೊಪ್ಪು ತಗೊಂಡು ಹೋಗ್ಬೋದು ನೋಡು, ಹೌದಿಲ್ಲ? ಕೇಳೋಣ ತಡಿ ಎಷ್ಟಂತ. ಇದ ದೀಪ ಹಚ್ಚುನಂತ ಹೇಳಿ ಬಂದೇವ್ರಿ ಈಗ. ಹಾ, ಅದಕ್ಕೆ ಇಲ್ಲ ಇಲ್ಲ ಏನ ತಗೊಳನ್ ಬಾ, ಇಲ್ಲಿ ತಗೊಂಡು ಹಿಡ್ಕೊಂಡ ಮಾಡು ಮಟ್ಟ.
ಅಕ್ಕ ಎಷ್ಟು ಅಕ್ಕ?
ಅಯ್ಯ ನೀನು ಒಂದ್ ಕೊಡು.
ಒಂದ ಒಂದ ಯಾಕ?
ಹೋಗ್ ಬಂದ್ಮೇಲೆ
ಹಂಡ್ರೆಡ್ ರುಪೀಸ್ ಕೊಡಬೇಕು, ಪ್ಲೇಟ್ ಕೊಟ್ಬಿಟ್ಟು ಫಿಫ್ಟಿ ವಾಪಸ್.
ಹ್ಮ್ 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 ಹ್ಮ್.
ದೀಪ ಎಲ್ಲ ತಗೊಂಡು ಕುಂತೀವ್ರಿ. ಇನ್ನೂ ಆ ಟೆಂಪಲ್ ಓಪನ್ ಆಗಿಲ್ಲ. ಈಕೆಂತ್ರು ಮೊಬೈಲ್ ಹಿಡ್ಕೊಂಡ್ ಕುಂತ್ಬಿಟ್ಟಾಳ. ಎಲ್ಲಿ ನೋಡಕತ್ತಿ? ಹ್ಮ್ ಬಾ.
ಅಲ್ಲಿ ಒಳಗೆಲ್ಲ ಆರತಿ ಮಾಡಿ ಬಂದ್ವಿ ರೀ, ಯಾಕಂದ್ರೆ ವಿಡಿಯೋ ಮಾಡಕ್ಕೆ ಬಿಡಲಿಲ್ಲ ಅಲ್ಲೇ. ಸೊ ಅದಕ್ಕೆ ನಾವಿಲ್ಲಿ ಮಾಡಾತ್ತೀವಿ. ಯಾಕೆ ಲೆಮನ್ನಿಂದ ದೀಪ ಹಚ್ಬೇಕು ಅಂತಂದ್ರೆ ನೆಗೆಟಿವಿಟಿ ಏನ ಇತ್ತು ಅಂತಂದ್ರೂ ಅದ್ರೊಳಗೆ ಹೋಗಲಿ ಅಂತ ಹೇಳಿ. ಅದ್ರ ಭಾಳ ಪಾಸಿಟಿವ್ ಅನ್ಸಾತೈತಿ. ಬಟ್ ಇಲ್ಲೇನೋ ಇದೇನೋ ಲಕ್ಷ್ಮಿ ಇರ್ತಾಳಂತ ಕಲ್ಲೊಳಗೆ. ಸೊ ಏನ ಬೇಡ್ಕೊಂಡ್ರು ಆ ಥರ ಹೆಬ್ಬಟ್ಟು ಬಿಟ್ಟು ಮುಂದೆ ಎಜ್ಜ ಕೂಡ್ಕೊಂತ ಅಂತಂದ್ರೆ ಅದು ಜಲ್ದಿನ ಆಕೈತಿ ಅಂತ ಹೇಳಿ ನಾವು ಬೇಡ್ಕೊಂಡ್ವಿ. ನೀವು ಒಂದ್ಸರಿ ಟ್ರೈ ಮಾಡಿರಿ ಹೋದ್ರಿ ಅಂತಂದ್ರೆ.
ಇರಮ್ಮ, ಈ ಕಡೆ ಬಮ್ಮ. ಗುರು ಬಾ. ತಗೊಂಬನ್ನಿ.
ನೋಡ್ರಿ, ಇಲ್ಲಿ ಅನ್ನ ಪ್ರಸಾದ ಮಾಡಾತಾರ, ಎಲ್ಲಾರ್ಗೂ ಪ್ರಸಾದ ಕೊಡಾತಾರ. ಒಂದು ಫ್ಯಾಮ್ಲಿ ಒಂದು ಮೂರು ನಾಲ್ಕು ಥರ ಅನ್ನ ರೈಸ್ ಥರ ಮಾಡಿಕೊಂಡು ಸ್ವೀಟ್ ಪೊಂಗಲ್ ಮತ್ತು ಚಿತ್ರಾನ್ನ ಈ ಥರ ಪುಳಿಯೋಗರ್ನೆ ಈ ಥರ ಎಲ್ಲ ಮಾಡಿ ಹಂಚಾತಿತ್ತು. ನಮಗೆ ಪೊಂಗಲ್ ಸಿಕ್ತ, ಸ್ವೀಟ್ ಸಿಕ್ತ, ಸ್ವೀಟ್ ತಿನ್ಕೊಂಡು ಈಗ ಹೊಂಟೀವಿ.
ಅಲ್ಲೇ ನೋಡಿ ಹೆಂಗ್ ಕುಂತಾರೆಲ್ಲ ಮಾಡ್ಕೊಂತ. ಎಲ್ಲಿ ಹೋದಿಲ್ಲ? ಅಲ್ಲ, ಒಂದ್ ಲೆಕ್ಕಕ್ಕೆ ಚಲೋ ಆದ್ ಬಿಡ್, ನಾ ಮೂರುವರೆಗೆ ಬಂದಿದ್ದಂದ್ರೆ.
ಹೌದು, ರಶ್ ಅದ.
ನೋಡಿಲ್ಲ ಎಷ್ಟು ರಶ್ ಆತದ ಮಕ್ಳೇ.
ಇನ್ನು ಹೋಗ್ತಾ ಹೋಗ್ತಾ ಇನ್ನೂ ರಶ್ ಆಕೈತಿ. ಖಾಲಿ ಇಲ್ಲ, ಅದೇ ಮಂದಿ ಹೋಲತ್ತು
ಬಾಳೆ ಇಲ್ಲ, ಬರ್ರಿ.
ದರ್ಶನ ಅಂತೂ ಭಾರಿ ಮಸ್ತ್ ಆತ್ರಿ. ದರ್ಶನ ಮಾಡ್ಕೊಂಡು ಇಲ್ಲಿ ಎಂಟ್ರೆನ್ಸಿಗೆ ಬಂದ್ವಿ. ಎಂಟ್ರೆನ್ಸಿಗೆ ಬರುತ್ತಲೇ ಇಲ್ಲಿ ಉಪ್ಪಿಂದ ಇದು ತೊಗೊಂಡು ಇಳಿದು ಇಳಿದು ನೆದ್ರಿಗಿದ್ರ ಆಗಿದ್ರ ಇಳಿದು ಇಳಿದು ಮಾ ಒಗ್ಯಾತಿದ್ರು, ಅಲ್ಲೇ ಹಾಕಾತಿದ್ರು. ಸೊ ಇಲ್ಲಿ ಏನು ಮಾಡಾತಾರ ಅಂತಂದ್ರೆ ಪ್ಲಾಸ್ಟಿಕ್ಕನ್ನು ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತ ಹೇಳಿ ಅವೇರ್ನೆಸ್ ಮಾಡಾತಾರ.
ನಾವು ಒಂದ್ ಸ್ವಲ್ಪ ಮುಂಚೆ ಹೋಗಿದ್ದಕ್ಕೆ ದರ್ಶನ ಎಲ್ಲ ಚಲೋ ಆತ್ರಿ. ದರ್ಶನ ಗಿರ್ಶನ ಎಲ್ಲ ಮಾಡ್ಕೊಂಡು ಇಲ್ಲಿ ಏನಾಗೈತಿ ಆಗಲ್ಲ ನೀನು ಅಂದೆಲ್ಲ. ಟೆಂಪಲ್ದ ದರ್ಶನ ಗಿರ್ಶನ ಎಲ್ಲ ಚಲೋ ಆತ್ರಿ. ಮಾಡ್ಕೊಂಡು ಈಗ ಒಂದ್ ಎರಡ್ ತಾಸು ಅಡ್ಡಾಡಿದ್ವಿ ಇಬ್ರು. ಅಡ್ಡಾಡಿ ಈಗ ಮನಿಗೆ ಹೊಂಟೇವಿ. ಆಮೇಲೆ ಮನಿಗೆ ಹೋಗಿ ಒಂದ್ ಸ್ವಲ್ಪ ಪ್ಯಾಕ್ ಎಲ್ಲ ಮಾಡಿಟ್ಟಿನಿ ನಿನ್ನೆ. ಏನೋ ಸ್ವಲ್ಪ ಪ್ಯಾಕ್ ಮಾಡ್ಕೊಂಡು ಟ್ರೈನಿಗೆ ಹೋಗ್ತೇನೋ ಬಸ್ಸಿಗೆ ಹೋಗ್ತೇನೋ ಏನೋ ಏನು ಗೊತ್ತಾಗೋಲ್ದು. ಯಾಕಂದ್ರೆ ಇನ್ನೂ ಏನು ಬುಕ್ ಮಾಡಿಲ್ಲ. ಕರೆಂಟ್ ಅವೈಲಬಿಲಿಟಿ ಒಳಗೆ ನೋಡುನು ಅಂತ ಹೇಳಿ ಅಂದಾರ ಇವ್ರು. ಸೊ ನೋಡುನ ಅದಕ್ಕೆ ಬರ್ರಿ ಹೆಂಗೆ ಹೋಗ್ತೇನೆ ಅಂತ ಹೇಳಿ ತೋರಿಸ್ತೇನೆ. ಅಂದ್ರ ಅಮೌಂಟ್ ಹಾಕಿದ್ರ ಸ್ವೈಪ್ ಮಾಡಿದ್ರ ಇದು ಮಾಡಿದ್ರ ಬಂದ್ಬಿಡ್ತೈತೆ ಅನ್ಸುತ್ತೆ. ಏನೇನ್ ಐತಿ ಎಲ್ಲ ಐತಿ ಇಲ್ಲಿ.
ಇಲ್ಲಿರತ್ತೆ, ಅಮೌಂಟ್ ಪ್ರೆಸ್ ಮಾಡಬೇಕು.
ಯಾವ್ದು ಬೇಕೋ ಟ್ವೆಂಟಿ ರುಪೀಸ್ ಟ್ವೆಂಟಿ ರುಪೀಸ್ ಏನೇನೇ ಟ್ವೆಂಟಿ ಚಿಪ್ಸ್ ಎಲ್ಲ ಒಳಗೆ ಅಲೋ ಮಾಡ್ಯಾರ ಹಿಂಗ
ಹ್ಮ್
ಭಾರಿ ಮಾಡ್ಯಾರ ಬಿಡು. ಬಾ ಬಾ ಹೋಗುಣ ಬಾ. ಹೋತ್ರ
ದಯವಿಟ್ಟು ಬಾಗಿಲಿನಿಂದ ಸ್ವಲ್ಪ ದೂರ ನಿಲ್ಲಿ. ಮುಂದಿನ ನಿಲ್ದಾಣ ರಾಷ್ಟ್ರೀಯ ಹೆದ್ದಾರಿ ರಸ್ತೆ. Next station.
Metro ಇಳ್ಕೊಂಡು ಈಗ ಮನೆಗೆ ಹೊಂಟೇವ್ರಿ. ಈಗ ಟ್ರೈನಿಂಗ್ದು ಟೈಮ್ ಆಗೈತಿ, ಒಂಬತ್ತು ಐವತ್ತೈದಕ್ಕೆ ಐತಿ. ಆದ್ರೆ ಏನ ಟೈಮ್ ಇತ್ತು ಅಂತ ಹೇಳಿ ನಮ್ಮ ತಮ್ಮ ನನ್ನ ಮೀಟ್ ಆಗಕ್ಕಂತ ಬಂದಿದ್ದ. ಇಲ್ಲಿ ಕುಂತಾನ್ರಿ. ಇಷ್ಟೊತ್ತನ ಮಾತಾಡಿದ್ವಿ, ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ ಒಂದು ಟೂ ಅವರ್ಸ್.
ಹೌದು.
ಬಂದ ತಕ್ಷಣ ಅಲ್ಲಿಂದ ಬನಶಂಕರಿ ಮುಗಿಸ್ಕೊಂಡು ಬಂದ್ಮೇಲೆ ಇವ ಬಂದಿದ್ನ ಅಷ್ಟೊತ್ತಿಗೆ ಚಹಾ ಅದೆಲ್ಲ ಕುಡ್ದು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಭಾಳ ದಿವಸ ಆಗಿತ್ತು.
ಏ, ಬಜ್ಜಿ ತಂದಿದ್ದ ಹೇಳಬೇ, ಬಜ್ಜಿ ಗಿರ್ಮಿಟ್ ತಂದಿದ್ದ.
ಇವ ಬಜ್ಜಿ ಗಿರ್ಮಿಟ್ಟಿ ತಂದಿದ್ ನೋಡ್ರಿ. ನಾ ಚಾ ಮಾಡ್ಕೊಟ್ಟೇನ್ರಿ. ಸೊ ಅದಕ್ಕೆ ಕುಂತ ಟೈಮ್ ಸ್ಪೆಂಡ್ ಮಾಡಿದ್ವಿ. ಭಾಳ ಅಂದ್ರೆ ಭಾಳ ದಿವ್ಸ ಆಗಿತ್ತು. ನಮ್ಮ ಅಣ್ಣನ ಮದ್ವೆ ಒಳಗೆ ಮೀಟ್ ಆಗಿದ್ದು, ಮತ್ತು ಆಮೇಲೆ ಮೀಟ್ ಆಗಿರಲಿಲ್ಲ. ಸೊ ಖುಷಿ ಆತ, ಒಂದು ಸ್ವಲ್ಪ ರಿಫ್ರೆಶ್ಮೆಂಟ್ ಆತ್ರಿ. ಅವನಿಗೆ ಏನಾಯ್ತು ಗೊತ್ತಿಲ್ಲ, ಒಟ್ಟು
ಸರ್, ಹದಿನೇಳು ಕಿಲೋಮೀಟರ್ ಬಂದೇನ್ರಿ.
ನೋಡಕ್ ನಿಮ್ಮ ಅಕ್ಕನ.
ನಾನು ನೋಡಕ್ಕೆ ಹದಿನೇಳು ಕಿಲೋಮೀಟ್ರಿಂದ ಬಂದ ನೋಡ್ರಿ. ಯಾಕಂದ್ರೆ ಬೆಂಗ್ಳೂರ್ನಾಗ ಗೊತ್ತಲ್ರಿ ಅಷ್ಟೆಲ್ಲ ಟ್ರಾಫಿಕ್ ಅದೆಲ್ಲ. ಆದ್ರೂ ಪಾಪ ಕಷ್ಟಪಟ್ಕೊಂಡ್ ಬಂದೈತ್ರಿ ನಮ್ಮ ತಮ್ಮ. ಆಮೇಲೆ ನನ್ನ ವಿಡಿಯೋನ ನೋಡ್ತಾನ್ರಿ, ನೋಡ್ತಾನೆ ಬಿಡ್ತಾನ ಗೊತ್ತಿಲ್ರಿ.
ನೋಡ್, ಅದು ತಮ್ಮ ಸಿಂಬಲ್ ಅಂತ ಕೊಟ್ಟಿರ್ತೀನಿ ರೀ.
ತಮ್ಮ ಮಾತ್ರ ಲೈಕ್ ಎಲ್ಲ ಕೊಟ್ಟಿರ್ತಾನಂತ್ರಿ. ಹ್ಮ್ ಹೆಂಗ ಅನಿಸ್ತದ ನೋಡ್ರಿ, ನೋಡಿರ್ತೀನಿ ಇಲ್ಲ?
ಹಾ, ನೋಡ್ರಿ, ಅದ್ಭುತವಾದ ವಿಡಿಯೋಗಳು, ಅದ್ಭುತವಾದಂಥ ಕೊರಿಯೋಗ್ರಫಿ, ಆಮೇಲೆ ಅಷ್ಟೇ ಚಂದವಾದಂಥ ಮಾತುಕತೆ ಎಲ್ಲ ಮಾಡಿರ್ತಾಳೆ. ಹಂಗೆ ನಮಗಂತೂ ನಿಜವಾಗ್ಲೂ ಎರಡು ಕಣ್ಣು ಸಾಲದು ನೋಡಕ. ದಯವಿಟ್ಟು ನೀವು ನೋಡಿ, ಮತ್ತೊಬ್ರಿಗೆ ನೋಡಿಸಿ.
Thank you. ಬರ್ರಿ, ಈಗ ಲಾಸ್ಟ್ ಡೇ ಬೆಂಗ್ಳೂರದ್ದು, ಇನ್ನು ಟ್ರೈನಿಂಗ್ ಟೈಮ್ ಆಕೈತಿ, ಹೋಗುನು.
ಅಂದ್ರು ಹಿಂಗೆ ಹಿಂಗೆ ಅಂತ ಮುಂದೆ ಎಸ್ ಬಿ ಸರಿ ಮಾತಾಡ್ಸಿ ಹೋಗಿದ್ಲ.
ಏನಂತ ನೋಡ್ರಿ, ಇಲ್ಲಿಂದ ಇವತ್ತೂ ಮತ್ತು ಮೆಟ್ರೋಗೆ ಹೊಂಟೇವಿ ಯಶವಂತಪುರದ ಮಠ. ಡುಮ್ಮಿ ಮಿಸ್ ಮಾಡ್ಕೋತೀನ?
ಹ್ಮ್
ಒಂದು ವರ್ಷದ ಹಿಂದನ ಹೋದಾಗ ಪಾಪ ಭಾಳ ಅತ್ತ ಬಿಡ್ರಿ. ಆದ್ರೂ ಹಂಗ ಹಿಂಗ ಬಂದಿರ್ತೀವಿ ಅವಾಗ ಇವಾಗ ಒಮ್ಮೊಮ್ಮೆ.
ಮಂತ್ಲಿ ಒಂದ್ಸಲ ಬರ್ತಿಲ್ಲಪ್ಪ.
ಮಂತ್ಲಿ ಒಂದ್ಸರಿ ಬಂದಿರ್ತೇನೆ ನೋಡ್ರಿ.
ಹಲೋ, ಅಮ್ಮ ಕಾಲ್ ಮಾಡಿದ್ಲ?
ಇಲ್ಲಿ ಅಂದ್ರೆ ಬ್ಯಾಸರ ಆಗೈತಲ್ಲೇ ನಾ ಬರೋದು.
ಇಲ್ಲ, ಬಿಡು.
ಬಾ, ಪಾಪ ಅಳಾತ ನೋಡ್ರಿ ಇಲ್ಲಿ. ನೋಡ್ರಿ ಎಷ್ಟ್ ಖುಷಿ ನೋಡ್ರಿ. ಒಂದ್ ವಾರ ಇದ್ದಿದ್ದಕ್ಕನ ಈ ನಮೂನೆ ಖುಷಿ ಆಗೈತ್ರಿ ಈಕಿಗೆ. ಅಳತಾಳ ನಂದ್ರಿಕೆ ಹಳೆ ಕೆಲ್ ಬಿಡ್ರಿ. ನಾ ಯಾಕೆ ಕಳ್ಳಿ ಈಗ ನೆಕ್ಸ್ಟ್ ಟೈಮರ್ ಆಗ್ಬಿಟ್ಟಿತ್ರಿ, ಈಗ ಓಡಾ ಹೋಗಕತ್ ಬಿಟ್ಟಿವಿ.
Passengers, kind attention.
ಡುಮೆ ಅವ್ರ ಯಾರು ಬರಂಗಿಲ್ಲ ಬಾ.
ಬಾಯ್ ಅನು.
ನೀ ಒಂದ್ ಸ್ವಲ್ಪ ದೂರ ಸರಿ, ಟ್ರೈನಿಂದ ದೂರ ನಿಂದ್ರು. ಇದು ಮೇಲೆ ಇದಕ್ಕೆ ಒಬ್ಬಕ್ಕೆ ಡುಮ್ಮಿ.
ಅಲ್ಲಿ ಎಂತ?
ಆದರೂ ಬುಕ್ಕಿಂಗ್ ಮಾಡಿದ್ರೂ ಸೇಫ್ಟಿ ಇರಂಗಿಲ್ಲ ನೋಡ್ರಿ. ಈ ಥರ ಎಲ್ಲ ಹಿಂಗೆ ಹುಚ್ಚೆಲ್ಲ ಬಂದು ಎಷ್ಟೊತ್ತನ ನಿಂತ್ಲು ರೀ, ನಿಂತ್ಲಿಲ್ಲಿ ಬಂದು ಮಕ್ಕೊಂಬಿಟ್ಟಾಳ. ಈಗ ಮಾರ್ನಿಂಗ ಸಿಕ್ಸ್ ಓ ಕ್ಲಾಕ್ ಆತ್ರಿ. ಅಂತೂ ಇಂತೂ ಹುಬ್ಬಳ್ಳಿ ರೀಚ್ ಆದ್ಯಾ. ರೀಚ್ ಆಗಿ ಈಗ ಹೊಂಟೇನಿ ಊರಿಗೆ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡೇನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಹಳೇದವ್ರು ಇದ್ರಂದ್ರೂ ಶೇರ್ ಮಾಡಿರಿ ಎಲ್ಲರಿಗೂ. Thank you so much. Lots of love.